ಹೇಳ್ರಿ, ಹೇಳ್ಬೇಕ ಹೇಳ್ರಿ, ಹೇಳ್ರಿ, ಏ ಹೇಳ್ರಿ. ಎಲ್ಲಿ ಕೈ ಬಿಡು ಮಾಜಿ, ಮಾಜಿ ಹಿಡ್ಕೊರಿ ಕರೆ, ಹಿಡ್ಕೊರಿ ಕರೆ, ಹಿಡ್ಕೊರಿ ಕರೆ.
ಏನಿ ಕೈ ಬಿಡು.
ಬದಮಾಸ ಹಿಡ್ಕೋ.
ಏನ್ ಹೇಳ್ಬೇಕು ನೀವು? ಹಾ ಕೊಡ, ಏ ಹಾ ಏನ್ ಕೊಡ್ಬೇಕು ಹೇಳ. ನೀ ಕೊಟ್ಟಿದ್ದೆಲ್ಲ ಐತಿ.
ವಿಡಿಯೋ ಮಾಡ್ರಿ.
ಹಾ
ಏ ಹೊಡಿಬಾರ್ದಂಗ.
ಏ ಹಾ ಅವನ ಹೆಸರು ಹೇಳ್ಬೇಕ್ರಿ ನೀವು. ಹಾ ಹೇಳ್ರಿ, ಹೇಳ್ರಿ, ಹೇಳ್ರಿ. ಅವ ಬರ್ಬೇಕು ಮತ್ತೆ. ಹಾ ಹೇಳ್ರಿ,
ಜ್ವರ ಈಕಿ ಈಕಿ ಈಕಿ
ಅವನ ಹೆಸರು ಹೇಳ್ರಿ. ನೀವು ಎಷ್ಟೆಷ್ಟು ರೊಕ್ಕ ಕೊಟ್ಟಿರಿ, ಎಷ್ಟೆಟ್ಟಿಲ್ಲ ಹೇಳ್ರಿ.
ಹೊಡಿತಿದ್ನಿ ಅವ ಬ್ಯಾಡ ನಮಗ. ಹಂಗಿಲ್ಲ.
ಅಲ್ಲಿ ಹೇಳ್ರಿ, ಅದನ್ನ ಬಿಡ್ರಿ ಅದನ್ನ.
ಅಲ್ರಿ ಸತ್ತ.
ಹಾ ಹಾ ಹೇಳ್ರಿ, ಎಷ್ಟೆಷ್ಟು ರೊಕ್ಕ ಕೊಟ್ಟಿರಿ ಹೇಳ್ರಿ. ಅಲ್ಲಿ ಎಷ್ಟು ಇಸ್ಕೊಂಡಾರ ಹೇಳ್ಬೇಕ್ರಿ ನೀವು ಅಕ್ಕಾರ. ಹಾ ರೊಕ್ಕ ಎಷ್ಟು ಇಸ್ಕೊಂಡಿರಿ ಅಲ್ಲಿ ಪಾಸ್ಬುಕ್ನಾಗ ಐತಿ. ಹಾ ಹಾ
ಆರ್ ಲಕ್ಷ ಕೊಟ್ಟೇವೆ. ಅವನು ನನ್ನ ಮಗನ ಕೈಯಾಗ ನಾ ಕೊಟ್ಟು ಕಳ್ಸೀನಿ ಎರಡ್ ಲಕ್ಷ ರೂಪಾಯಿ.
ಹಾ ಅದನ್ನ ಕೊಡ್ಬೇಕು ರೊಕ್ಕ. ಅವ ಇಸ ಕೊಡ್ದಲ್ಲ, ಸಾಯಕತ್ತಿತ್ತವ. ಹಾ ಹೇಳ್ರಿ ಕರೆ, ಹೇಳ್ರಿ.
ಹೇಳ್ಬೇಕ, ಈಗ ಈಗ ಹೇಳ್ಬೇಕ ನಿಮ್ಮನ್ನೇ ಮತ್ತೆ.
ಏ ಅವ್ರ ರೊಕ್ಕ ಕೊಡ್ಬೇಕು ನೀವು.
ಆರ್ ಲಕ್ಷ ಎರಡ್ ಲಕ್ಷ ನಾ ಕೊಟ್ಟು ಕಳ್ಸೇನಿ, ಗುಳಗಾಳಿ ಐತೆ.
ಕೊಟ್ಟಾರಿಲ್ಲ ಕೇಳ್ರಿ ಅವ್ರ. ಏ ಕೇಳ್ರಿ, ಕೊಡು ರೊಕ್ಕ ಕೊಡ್ತಾರ.
ನನ್ ಮಗ ಬದುಕಲ್ಲ ಅಂತ ಹೇಳಿ.
ಮದುವೆ ಮಾಡ್ಕೋತಾನೆ ಕೊಡು ಅಂತ ಹೇಳಿ ಕೊಟ್ಟೇನಿ ನಾನು.
ಹಾ ಹೇಳ್ರಿ ನೀವು. ಏನಿಲ್ಲ, ಆಗಿನ ಕತಿ ಹೇಳ್ರಿ.
ಮದ್ವಿ ಮಾಡ್ಕೋತೇನೆ ನೋಡಲ್ಲ, ಇಲ್ಲೇ ಮೊದ್ಲೇ ಹೇಳ್ತೇನೆ ಕೇಳಿ.
ಚಂದಗೆ ಮಾತಾಡ.
ಅವ ಇವ್ರ ಬಂದ್ರ ನಾನು ನಾ ಈಕಿನ ಮದ್ವೆ ಮಾಡ್ಕೋತಾನಂದ, ನಾನ ಬ್ಯಾಡ ಅಂದೆ ನನ್ ಮಗಗ. ಮಾಡ್ಕೊಂಡ್ರೆ ಈಕಿನ ಮಾಡ್ಕೋತಾನೆ, ಇಲ್ಲ ಅಂದ್ರೆ ನಾ ಜನ್ಮ ಕಳ್ಕೊತೇನಂದ. ಆಯ್ತು ಪಾನಿ, ಆಕಿ ಸಾಲ ಐತಿ ಅಂದ್ರ ಏಳು ಲಕ್ಷ ರೂಪಾಯಿ ಸಾಲ ಐತಿ ಅಂದ್ರ.
ಏನ್ ಮಾಡಕ್ ಹೋಗ್ತಾರ್ರಿ ಅವ್ರ ಕೆಲ್ಸಕ್ಕೆ?
ಅವ್ರ ಎಣ್ಣೆ ಎಣ್ಣೆ ಪಂಪಿಗೆ ಹೋಗಿದ್ರ, ಎಣ್ಣೆ ಪಂಪಿಗೆ ಹೋಗಿದ್ರ.
ಹೇಳ್ರಿ. ಪೆಟ್ರೋಲ್ ಬಂಕಿಗೆ.
ಹಾ, ನಾನೇನಂದೆ, ಅಲ್ಲ ನಾನು ಅಲ್ಲಿ ಹೋಗಿ
ಹಾ ಎಷ್ಟು ಇಸ್ಕೊಂಡಾರ ಕೇಳ, ಅವ್ರು ಕೇಳ್ರಿ ಅವ್ರ ಬಾಯ್ಲೆ
ಏ ನಾಲ್ಕು ವರ್ಷ ನನ್ ಮಗ ಮನಿ ನಡ್ಸ್ಯಾನ ಎಣ್ಣ ಹಾಕಿದೆ.
ಕೇಳಿಲ್ಲ. ಆಗ ಏನಂದೆ, ಮಾಡ್ಕೊಂಡ್ರ ಆಯ್ತ. ಈಕಿಗೆ ಕೇಳ್ಕೊಂಡೆ ನಾನು, ಕೇಳ್ಕೊಂಡು ಇವ್ರು ನಮ್ಮ ಮನೆಗ್ ಬಂದ್ರ ನಾನ್ ಸಾಲ ಹರಿದ್ರೆ ನಾನು ಮಾಡ್ಕೋತೇನೆ ಆಂಟಿ ಅಂತ ಹೇಳಿದ್ರ. ಆಯ್ತ್ವಾ, ಈಗ ಮೂರುವರೆ ಲಕ್ಷ ತಗೋ, ಇನ್ ಎರಡ್ ಲಕ್ಷ ಅವ್ರು ನಮ್ಮ ಹುಡುಗ ಕೊಟ್ಟಿದ್ ನನಗ್ ಗೊತ್ತಿಲ್ಲ. ಒಳ್ಳೆ ಮದ್ವೆ ಆಗಿಂದ ಇಬ್ರು ಸಾಲ ಹರಿವಂತರ ದುಡ್ದ ಅಂತ ನಾ ಹೇಳಿದೆ.
ಕೇಳ್ರಿ ಅವ್ರು ಎಷ್ಟು ಇಸ್ಕೊಂಡಾರ.
ಹೇಳಿದೆ ಹೇಳಿದೆ ಅಲ್ಲವ ನಾನು.
ನಮ್ಮ ಅಣ್ಣಾರ ಅವ್ರನ್ನ ಪಟ್ಟು ಬಂದ.
ಹ್ಞೂ ಅಂದ, ಹ್ಞೂ ಅಂದ. ಆ ಬಳಕ ಏನ್ ಮಾಡಿದ್ರ, ಈಕಿ ರೊಕ್ಕ ತಗೊಂಡ ಏನಂದ್ಲ, ಆಂಟಿ ನಾನ್ ನಿಮ್ ರೊಕ್ಕ ಕೊಡ್ತೇನೆ, ನಾ ಏನ್ ನಿಮ್ ರೊಕ್ಕ ಕೊಡಂಗಿಲ್ಲ ನಮ್ಗ ಕೊಡ್ತೇನೆ ಅಂದ್ಲ. ಯವ್ವ, ನಾನ್ ರೊಕ್ಕಕ್ಕಾಗೆ ನಿನ್ನ ಇದನ್ ಮಾಡಿಲ್ಲ, ನನ್ ಮಗನ್ ಜಲಮ್ ಬೇಕು ನನಗ, ರೊಕ್ಕ ಏನ್ ನನಗ್ ಬೇಕಾಗಿಲ್ಲ ಅಂತಾನೆ.
ಮಕ್ಳು ಎಷ್ಟಾಗ್ಯಾರ?
ನಮ್ಮ ಮನಿಗ್ ಬಂದ ನಾ ಒಪ್ಕೊಂಡಾಗ ಎಣ್ಣೆ ಹಾಕಿನ.
ಒಂದ್ ಮಗು ಐತಿ, ಆ ಮಗುನು ನಾ ನೋಡ್ಕೊತಾನಂತ ಹೇಳಿ.
ಕೇಳ್ರಿ ಅವ್ರು ರೊಕ್ಕ ಯಾವಾಗ ಕೊಡ್ತಾರ ಅವ್ರು? ರೊಕ್ಕ ಯಾವಾಗ ಕೊಡ್ತಾರ ಕೇಳ್ರಿ ಅವ್ರ. ಅವ್ರು ಇಸ ಕೊಡ್ತಾನ ಹುಡುಗ, ಅವ್ನು ಸಾಯ್ತಾನ ಬಿಡ್ತಾನೆ ಗೊತ್ತಿಲ್ಲ.
ಈಗ ಆರ್ ಆರ್ ತಿಂಗಳ ಟೈಮ್ ತಗೊಂಡಾಳ.
ಆ ರೊಕ್ಕ ಎಷ್ಟು ಕೊಡ್ತಾರ ಕೇಳ್ರಿ.
ಆರ್ ತಿಂಗಳ ಟೈಮ್ ಆರ್ ತಿಂಗಳ ಟೈಮ್.
ರೊಕ್ಕ ಎಂಡಿಲ್ಲಣ್ಣ, ಆರ್ ಲಕ್ಷ ಕೊಡ್ಬೇಕು ನೋಡ್ರಿ ಅಣ್ಣ.
ಅಲ್ಲಿ ಕೇಳ್ರಿ ಅವ್ನ, ಕೇಳ್ರಿ.
ಆರ್ ಲಕ್ಷ ಕೊಡ್ಬೇಕು, ಇಲ್ಲ ಅಂದ್ರ ಅವನ್ನ ನನ್ ಮಗನ ಆಕಿನ ಕೂಡ ಸುಟ್ಟು ಹೋಗ್ಬಿಡುದು.
ಹಾ,
ಈಗ ಅವ ಎಲ್ಲಿ ಹೋದಾವ ಆಗಲ್ಲ.
ನಾವು ಓಡಿ ಆಯ್ತು, ಅವನು ಬರ್ತಾನೆ ತೋರಿ, ಅವನು ಬರ್ತಾನೆ.
ಅವ್ ಹೋಲಿ ಹಳಕ್ ಹೋಗ್ಲಿ ಅವ. ತಪ್ಪಿಸ್ಕೊಂಡು ಇಬ್ರು
ನೀವು ಇವ್ರು ಎಷ್ಟು ರೊಕ್ಕ ಕೊಡ್ಬೇಕು ಹೇಳ್ರಿ ಅಕ್ಕಾರ.
ಎಲ್ಲ ಕಾರ್ ಗಾಡಿ ಐತೆ, ಟಿಕಾ ಹಾಕೊಂಡು ಹೋಗ್ಬಿಡುದು.
ರೊಕ್ಕ ಎಷ್ಟು ಕೊಡ್ಕೊಡ್ರಿ. ಹಾ, ಬರ್ರಿ ಹೋಗೋಣ ನಡ್ರಿ, ಬರ್ರಿ ಸರ್, ಬರ್ರಿ ಸರ್, ಅಲ್ಲಿ ಹೋಗೋಣ ಬರ್ರಿ.
ಮಾಡ್ಕೊತಾನ ಕೇಳ.
ಕೈ ಹಿಡ್ಕೊಂಡ್ ನಡ್ರಿ ಆಕಿನ.
ನಮ್ಮನ್ನ ಹಾಕಾರ.